ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ನನ್ನ ಹೆಸರು ಕೋಕಿಲ ಅಂತ. ಈ ಚಾನಲಲ್ಲಿ ನಿಮಗೆ ಒಳ್ಳೆ ಕಾಮಿಡಿ, ಒಳ್ಳೆ ರೀತಿ ಕಾಮಿಡಿ ಥರ ಫುಲ್ ಜಾಲಿ ಮಾಡೋಣ. ಯಾಕೆ ಈ ಥರ ಗೆಟಪ್ ಹಾಕಿದ್ದೀರ ಅಂದರೆ ನನ್ನ ಹೆಸರು ಕೋಕಿಲ ಅಂತ. ಇವತ್ತು ಫಸ್ಟ್ ಟೈಮು ಏನಪ್ಪ ಅದು ಬಸ್ ಬಸ್ಸಿಗೆ ಹೋಗಿದ್ದೆ, ಫ್ರೀ ಬಸ್ಗೆ. ಅಲ್ಲಿ ಏನು ಕೇಳ್ತೀರ ಕಣ್ರಕ್ಕ, ನಾನು ಆಧಾರ್ ಕಾರ್ಡ್ ತಗೊಂಡು ಹೊರಕ್ಕೆ ಹೋಗಿ ವೋಟರ್ I D ತಗೊಂಡ್ಬಂದ್ಬಿಟ್ಟಿದ್ದೀನಿ. ಆ ಕಡೆ ಯಾರಪ್ಪ ಟಿಕೆಟ್ ಹರಿತಾನಲ್ಲ ಆ ಕಂಡಕ್ಟ್ರ್ ಬಗ್ಗೆ ಮಕ್ಕ ನೋಡೋಕ್ಕಾಗಿಲ್ಲ. ಅಯ್ಯೋ ನಿನ್ನ ಮಕ್ಕ ಮುಚ್ಚ, ಆಧಾರ್ ಕಾರ್ಡ್ ಏನೋ ತಗೊಂಬರ್ಬೇಕಾಯ್ತಾನೆ, ವೋಟರ್ I D ತಗೊಂಬಂದಿದ್ಯಾ ಅಂತ. ಅಣ್ಣ ಗೊತ್ತಿಲ್ಲ ಅಣ್ಣ, ಊರು ಬಿಟ್ಬಿಟ್ಟು ಬಂದಿದ್ದೀವಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂದೆ. ಬಡ್ಡಿ ಮಗ ನನಗೆ ಹುಚ್ಚಿಬಿಟ್ಟು ಅಡ್ಜಸ್ಟ್ ಮಾಡ್ಕೊತಾನೆ. ಎಂಥ ಅಲ್ಕ ನನ್ನ ಮಗ ಇರ್ಬೋದು, ಅರ್ಥ ಮಾಡ್ಕೊಳ್ಳಿ. ಪರವಾಗಿಲ್ಲ, ಆದರೂ ಹೊಸ ಸೀಟ್ ಸಿಕ್ತು ಅಂತ ಆರಾಮಾಗಿ ಬಂದೆ. ಆದರೂ ರಶ್ ಕಣಕ್ಕ, ತುಂಬ ರಶ್ಶು. ನನಗೆ ಬೇಡ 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 ಬೇಡ, ಈ ಬಸ್ಸು ಫ್ರೀ ಆಗ್ಬಿಟ್ಟಿರೋದು ಬೇಡ, ಈ ತಾಪತ್ರನೂ ಬೇಡ. ಅದ್ರಗೋಸ್ಕರ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಹೊಸ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಹೊಸ ವಿಡಿಯೋ ಇನ್ಮೇಲೆ ಕೋಕಿಲ, ಇದೇ ನನ್ನ ವೇಷ. ಕೋಕಿಲ ನಾನ್ ಸ್ಟಾಪ್ ಬರೋಕ್ಕೆ ಡೈಲಿ ಒಂದೊಂದು ಟಾಪಿಕ್ಗಳು ಬರ್ತೀನಿ. ಸೊ ಹೊಸ ವಿಡಿಯೋಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಆಸೆನೇ ನಾನೇನಕ್ಕೆ ಈ ಥರ ವೇಷ ಹಾಕಿದ್ದೇನೆ ಅಂದರೆ ಇದು ಕೋಕಿಲ ಆಂಟಿ ವೇಷ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಮನ್ನು ನಗಿಸ್ಬೇಕು, ನೀವು ನಗ್ತಾ ಇರಬೇಕು. ನನ್ನ ಚಾನಲು ಹೊಸ್ದಾಗಿ ಶುರು ಮಾಡಿದ್ದೀನಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಹೇಳಿ. ಫುಲ್ ಕಾಮಿಡಿ ವಿಡಿಯೋನ ಇದ್ರಲ್ಲಿ ಮಾಡೋದು ನಾನು. ಆದಷ್ಟು ನೀವು ಬೆಳಿಬೇಕು, ನಮ್ಮನ್ನು ಬೆಳೆಸಿ ಅಂತ. ಸೊ ಎಷ್ಟು ನಿಮಿಷ ಆಗೈತೆ ಕಣ್ರಕ್ಕ? ಒಂದೂವರೆ ನಿಮಿಷ ಆಗೈತೆ. ಐದು ನಿಮಿಷವರೆಗೂ ಏನಾದರೂ ಕುಯ್ಬೇಕು. ಹೇಳ್ರಕ್ಕ ನಿಮ್ಮ ಕಷ್ಟ ಸುಖ ಏನಂತ. ನನ್ನ ಗಂಟ್ಲು ಪರವಾಗಿಲ್ಲ, ಹೋದ್ರೂ ಪರವಾಗಿಲ್ಲ, ಇವತ್ತು ನಾನು ಫೇಮಸ್ ಆಗಬೇಕು. ಯೂಟ್ಯೂಬಲ್ಲಿ ಎಲ್ಲರೂ ಹೇಳ್ತಾರೆ ಅಷ್ಟು ದುಡ್ಡಿದ್ದು ಎಷ್ಟು ದುಡ್ಡಿದ್ದು, ನಿಜವಾಗ್ಲೂ ಇದೆ ಅನ್ಕೊಂಡ್ರಕ್ಕ ಟ್ರೈ ಮಾಡ್ತೀನಿ, ನೋಡೋಣ. ಹ್ಞೂ ಬಿಲಾಲಿ ಮುಂಡವರು ಹಾಕ್ಬಿಟ್ಟಿರ್ತಾರೆ ಲಕ್ಷ ಲಕ್ಷ ಬರುತ್ತಂತ. ನಾನು ನೋಡ್ತೀನಿ ಯೂಟ್ಯೂಬಲ್ಲಿ ಎಷ್ಟು ಲಕ್ಷ ದುಡಿತೀನಂತ ನೋಡ್ತೀನಿ ನೋಡ್ತೀನಿ ಎಷ್ಟು ಬರುತ್ತೆ. ಅವಾಗ ಅಂದ್ರೆ ನನ್ನ ಗಂಡನಿಗೆ ಒಂದು ಶರ್ಟ್ ಕೊಡ್ಸ್ಬೋದು, ಒಂದು ಐನೂರು ರೂಪಾಯಿ ಆದರೂ ಬರಲಿ ಸಾಕು. ನೋಡ್ರಕ್ಕ, ಐವತ್ತು ಸಬ್ಸ್ಕ್ರೈಬ್ ಆಗಬೇಕು. ನನಗೇನು ಮಾಡಿಸ್ತೀರೋ ಏನು ಮಾಡಿಸ್ತೀರೋ ನನಗೆ ಗೊತ್ತಿಲ್ಲ, ಆದರೂ ನೀವು ಐವತ್ತು ಸಬ್ಸ್ಕ್ರೈಬ್ ಮಾಡಿಸ್ಲೇಬೇಕು. ಇದು ನಿಮ್ಮ ಮೇಲೆ ಆಣೆ, ಅರ್ಥ ಮಾಡ್ಕೊಂಡ್ರೆ. ನಾನು ಕೋಕಿಲ ಅಂತಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ನಾನೇ ಈ ಚಾನಲ್ ಮಾಡಿರೋದೇ ಫುಲ್ ಬಿಂದಾಸಾಗಿ ಹ್ಯಾಪಿಯಾಗಿ ನಕ್ಕೊಂಡಿರ್ಬೇಕು ಅಂತ. ಇನ್ನೊಂದು ಹೇಳ್ತೀನಿ, ಬಸ್ಸು ಫ್ರೀ ಬಿಟ್ಟಿರೋದು ಚೆನ್ನಾಗೈತಾ ಚೆನ್ನಾಗಿಲ್ವ, ನಿಮ್ಗೆ ಯೂಸ್ ಆಯ್ತಾ ಯೂಸ್ ಆಗಿಲ್ವ? ನನಗಂತೂ ಆ ರಶಲ್ಲಿ ನಿಂತ್ಕೊಂಡು ಸಾಕಾಗ್ಬಿಡ್ತು ಕಣ್ರಕ್ಕ. ಅತ್ಲಾಗೆ ನೋವು ಇತ್ಲಾಗೆ ನೋವು ಸಾಕಾಗ್ಬಿಟ್ಟೈತೆ. ಸೊ ನೋಡಿ ಎಷ್ಟಾಗೈತೆ ಟೈಮು, ಇನ್ನು ಎರಡು ನಿಮಿಷನೇ ಆಗೈತೆ. ಐದು ನಿಮಿಷ ಓಡಿಸ್ಬೇಕು, ಏನಾದರೂ ಒಂದು ಮಾತಾಡಬೇಕು, ಮಾತಾಡಿ ಉದ್ಧಾರ ಆಗಬೇಕು. ಹ್ಞೂ ಬರೋಣಕ್ಕ, ಏನು ಅಡುಗೆ ಮಾಡಿದ್ರೆ ಮನೇಲಿ, ಏನು ಅಡುಗೆ ಮಾಡಿದ್ರು ಚೆನ್ನಾಗಿದೆ ಅಂತ ಅತ್ತೆ ಅಂತೂ ಹೇಳಲ್ಲ. ಏನಾದರೂ ಒಂದು ಡೊಂಕ್ ಡೊಂಕ್ ಹುಡುಗುತ್ತೆ, ಇದ್ರಲ್ಲಿ ಉಪ್ಪಿಲ್ಲ, ಅದ್ರಲ್ಲಿ ಖಾರ ಇಲ್ಲ, ನೀ ಸರಿಯಾಗಿ ಅಡುಗೆ ಮಾಡಿಲ್ಲ, ನನಗೆ ಹೊಸ ಒಳ್ಳೆ ಸೊಸೆ ಸಿಗ್ತಾಯಿತ್ತು, ಈ ಮುದುವಿನ ಕಂಟಕೊಂಡು ಬಂದಿದ್ದೀನಿ ಅಂತ ಬೈಕೊಂಡಿರೋರು. ಹಿಂಗಾಗೈತೆ ನಮ್ಮ ಪರಿಸ್ಥಿತಿ ಎಲ್ಲ. ನೋಡಿ, ನಾನು ಕೋಕಿಲ್ಲ, ನನ್ನ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳಿ. ಈ ಪ್ರಪಂಚದಲ್ಲಿ ಒಂದು ಹೆಣ್ಮಕ್ಳು ಬದುಕೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಅದ್ರಗೋಸ್ಕರ ನಾನು ಈ ಥರ ಚಾನಲ್ ಓಪನ್ ಮಾಡಿದ್ದೀನಿ. ನೀವು ಆದಷ್ಟು ನನಗೆ ಬೆಂಬಲ ಕೊಡ್ತೀರ ಅಂದ್ಕೊಂಡಿದ್ದೀನಿ. ನೀವು ಬೆಂಬಲ ಕೊಡ್ತೀರ ಅಂತ ಫಸ್ಟು ಸಬ್ಸ್ಕ್ರೈಬ್ ಒತ್ತಿ, ಆವಾಗಲೇ ನಾನು ಲೈವ್ ಮಾಡೋಕ್ಕಾಗೋದು. ಸೊ ನೀವು ಸಬ್ಸ್ಕ್ರೈಬ್ ಒತ್ತಿದ್ರೆ ನಾನು ಡೈಲಿ ಹತ್ತು ಗಂಟೆಗೆ ಲೈವ್ ಬರ್ತೀನಿ. ಆವಾಗ ಲೈವಲ್ಲಿ ಮಾತಾಡೋಣ ನಾವೆಲ್ಲ. ಲೈವ್ ಲೈವ್ ಐದು ಗಂಟೆ ಎಷ್ಟಾಗೈತೆ? ಮೂರು ನಿಮಿಷ ಆಗೈತೆ, ಯಾರೂ ನೋಡಲ್ಲ. ಹಿಂಗಾಗೈತೆ ಕಣ್ರಕ್ಕ ನನ್ನ ಕತೆ. ಯಾವುದೋ ಒಂದು ವಿಡಿಯೋ ನೋಡಿದೆ, ನಾನು ನನ್ನ ಕನಸಲ್ಲಿ ನಾನು ಫೇಮಸ್ ಆಗ್ತೀನಿ, ನಾನು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತೀನಿ ಅಂತ ಅಂದ್ಕೊಂಡು ಬಂದೀವ್ನಿ ಯೂಟ್ಯೂಬ್ಗೆ. ಶಿವನೇ ಶಿವಲಿಂಗ ಈ ಥರ ವೇಷ ಹಾಕೊಂಡು ಬಂದೀವ್ನಿ. ನಾನು ಫೇಮಸ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ನನ್ನ ಫೇಮಸ್ ಮಾಡ್ತೀರಾ ಅಂತ ವೇಟ್ ಮಾಡ್ತಾಯಿದ್ದೀನಿ. ಏನಾಗುತ್ತೋ ಭಗವಂತ, ನನ್ನ ಕಾಣೆ ಬರ್ದಲ್ಲಿ ಏನು ಬರ್ತೈತೋ ಶಿವನೇ ಶಂಭುಲಿಂಗ. ಇಲ್ಲಿ ಕೇಳಿ, ಇವಾಗ ನಿಮ್ಮ ಎಲ್ಲರ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಮಿಡ್ಲ್ ಕ್ಲಾಸ್ ಜ ಮಿಡ್ಲ್ ಕ್ಲಾಸ್ ಜೀವನ ತುಂಬ ಕಷ್ಟ ಇದೆ. ಏನು ಪ್ರಯತ್ನ ಪಟ್ಟರು ಏನೂ ಉದ್ಧಾರ ಆಗಲ್ಲ. ಅದ್ರಗೋಸ್ಕರ ನಾನು ಈ ಥರ ವೇಷ ಹಾಕೊಂಡ್ಬಿಟ್ಟಿದ್ದೀನಿ. ಯಾರು ನನಗೆ ಬೈದರೂ ಪರವಾಗಿಲ್ಲ, ಯಾರು ನನಗೆ ಹೊಗಳಿದ್ರೂ ಪರವಾಗಿಲ್ಲ, ಆದರೆ ನಾನು ಮಾತ್ರ ಫೇಮಸ್ ಆಗೋವರೆಗೂ ಚಾನಲ್ನ ಬಿಡೋಕ್ಕಿಲ್ಲ ಬಿಡೋಕ್ಕಿಲ್ಲ ಬಿಡೋಕ್ಕಿಲ್ಲ. ಸೊ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತೀರಾ ಕೈ ಎತ್ತಿ ಒಂದು ಲೈಕ್ ಹೊಡೀರಿ, ಒಂದು ಸಬ್ಸ್ಕ್ರೈಬ್ ಹೊಡೀರಿ. ಇಷ್ಟೇ ಕಂಡ್ರಕ್ಕ ನಿಮ್ಮ ಹತ್ರ ನಾನು ಕೇಳ್ಕೊತೀವಿ. ಸೊ ಫ್ರೀ ಬಸ್ ಕೊಟ್ಟಿದ್ದೆ ನನಗೆ ಒಂದು ಕಡೆ ಖುಷಿನೂ ಐತೆ, ಒಂದು ಕಡೆ ದುಃಖನೂ ಐತೆ. ಆ ರೇಷಲ್ಲಿ ನನ್ನ ಕಷ್ಟ ಯಾರು ಕೇಳ್ರಿ ಕಣ್ರಕ್ಕ ಕಣ್ರಕ್ಕ. ಒಂದೊಂದು ಸಲ ಆಧಾರ್ ಕಾರ್ಡ್ ಹೋಗೋ ತಗೊಂಡೋಗೋ ಟೈಮಲ್ಲಿ ವೋಟ್ರ್ I D ತಗೊಂಡು ಹೋಗ್ಬಿಡ್ತೀನಕ್ಕ. ಸೊ ನಾನೇನು ಮಾಡಲಿ? ಅಯ್ಯೋ, ಎಷ್ಟು ನಿಮಿಷ ಆಯಿತು ಕಾಣಿಸ್ತಾ ಇಲ್ಲ. ಐದು ನಿಮಿಷ ಆಗೋಯ್ತು ಕಣ್ರಕ್ಕ. ಐದು ನಿಮಿಷ ಮೇಲೆ ಮಾಡಿದ್ರೆ ಯಾರು ನನ್ನ ವಿಡಿಯೋ ನೋಡೋಕ್ಕಿಲ್ಲ ಕಣ್ರಕ್ಕ. ಹೋಗ್ಬಿಟ್ಬಿಡ್ತೀನಿ ಹೋಗ್ಬಿಟ್ಬಿಡ್ತೀನಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಹೇಳಿ. ಇನ್ಮೇಲೆ ಕೋಕಿಲ ಡೈರೆಕ್ಟ್ ಆಗಿ ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. ಬಾಯ್ ಬಾಯ್, ಟಾಟಾ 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 ಟಾಟಾ.